ಇರೋದ್ರಿಂದ, ಅವ್ರ ಅಣ್ಣ ನಟೋರಿಯಸ್ ರೌಡಿ ಇದ್ದಿದ್ರಿಂದ ಇವನು ಸಹ ಕೊಲೆ ಸುಲಿಗೆಗಳು ಮಾಡಿಕೊಂಡು ಆಮೇಲೆ ಜೈಲು ಶಿಕ್ಷೆ ಎಲ್ಲ ಅನುಭವಿಸಿ ಈಚೆ ಬಂದು ಇವತ್ತೇನೋ BBMPಲಿ ಯಾವುದೋ ಆಡಳಿತ ಇಲ್ಲದಂಥ ಸಂದರ್ಭದಲ್ಲಿ, ವರ್ಕ್ ಕೊಡೋ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಏನು ಲೂಟಿ ಮಾಡಿದ್ದ, ಆ ಹಣವನ್ನು ಇಟ್ಕೊಂಡು ಇವತ್ತು ಶಾಸಕ ಆಗ್ಬಿಟ್ಟ. ಶಾಸಕ ಅಂದರೆ ಅವ್ನ ಪುಣ್ಯ. ನಾವೇನು ಪ್ರಜಾಪ್ರಭುತ್ವದ ಯಾರು ಬೇಕಾದ್ರೂ ಆಗ್ಬೋದು, ಆದರೆ ಶಾಸಕ ಆದಮೇಲೆ ಅದನ್ನು ಬಳಸ್ಕೊಳ್ತಾ ಇದ್ದಾನಲ್ಲ, ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ.
ಇವಾಗ ನಿನ್ನೆ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಈಗ
ಇದ್ರ ಬಗ್ಗೆ ಪ್ರಧಾನಿಯವರೆಗೂ NIA ಮತ್ತೆ ರಾಷ್ಟ್ರಪತಿಯವರೆಗೂ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಡಲಿ, ತಪ್ಪೇನಿದೆ? ಅವನು ಕೊಡಬೇಕು. ಇವತ್ತು ನನ್ನ ಕೊಲೆ ಸಂಚು ರೂಪಿಸಿದ್ದ ನಮಗೆ ಪೊಲೀಸ್ನವ್ರು ಬಂದು ಹೇಳಿದ್ರು ಅಂತ. ಯಾರು ಪೊಲೀಸ್ನವ್ರು ಹೇಳಿದ್ರು ಅವ್ರಿಗೆಲ್ಲ ಗೊತ್ತಿರುತ್ತಲ್ಲ, ಹೆಂಗೆ ಸಂಚು ರೂಪ ಮಾಡಿದ್ರು, ಎಲ್ಲಿ ಮಾಡಿದ್ರು ಅಂತ. ಬಂಧಿಸ್ಲಿ, ಪೊಲೀಸ್ನವ್ರು ಕೇಳಲಿ. ನಾನು ಇಲ್ಲಿ ಬಂದ ತಕ್ಷಣ ಪೊಲೀಸ್ನವ್ರು ಹೇಳಿದ್ರು, ಅವ್ನ ಕಾರ್ಯಕ್ರಮಕ್ಕೆ ಬಂದ ತಕ್ಷಣ ಅಲ್ಲಿ ಪೊಲೀಸ್ನವ್ರು ಎಲ್ಲರೂ ಒಬ್ಬರೇ ಹೋಗಿ ಏನು ಮಾತಾಡ್ತಿಲ್ಲಲ್ಲ, ಎಲ್ಲ ಪೊಲೀಸ್ನವರು ಸರ್ ಹುಷಾರು ಸರ್, ಕಾಂಟ್ರವರ್ಸಿ ಇದೆ ಅಂತ ಹೇಳಿರ್ಬೋದು. ಹೋರಾಟಗಳು ನಡೀತದೆ, ಕಾಂಟ್ರವರ್ಸಿ ಇದೆ, ನೀವು ತಪ್ಪು ಮಾಡಿದ್ದೀರಿ, ನೀವು ಅಪರಾಧಿ ಇದ್ದೀರಿ, ನೀವು ನಿರಪರಾಧಿ ಆಗಿ ಬನ್ನಿ, ಆರೋಪಿ ಆಗಿದ್ದೀರಿ, ನಿರಪರಾಧಿ ಆಗಿ ಬನ್ನಿ, ಆರೋಪ ಇರೋದ್ರಿಂದ ಜನ ಇದಾಗಿದ್ದಾರೆ, ನಿಮ್ದು FSL prove ಆಗಿದೆ ಅಂತೇಳಿ ಪೊಲೀಸ್ನವರು ಬುದ್ಧಿ ಹೇಳಿರ್ಬೋದು. ಅದಕ್ಕೆ ಪೊಲೀಸ್ನವರು ನಮಗೆ ಕೊಲೆ ಮಾಡೋಕ್ಕೆ ಹೇಳಿದ್ರು ಅಂದ್ರೆ ಹಂಗೇನಾದ್ರು ಪೊಲೀಸ್ನವ್ರು ಹೇಳಿದರೆ ಪೊಲೀಸ್ನವರನ್ನು ಎನ್ಕ್ವೈರಿ ಮಾಡಲಿ ಮೇಲಧಿಕಾರಿಗಳು, ಯಾರು ಹೇಳಿದ್ರು, ಯಾರು ಅವನು ಕೊಲೆ ರೂಪಿ ಮಾಡಿದ್ರು ಅಂತ. ಅವ್ನು ಏನು ರೀ ಸಾಯಿಸೋದು? ಅವನಾಗಲೇ ಮಾನಸಿಕವಾಗಿ ಮಾಡಬಾರ್ದೆಲ್ಲ ಮಾಡಿ ಸತ್ತಿದ್ದಾನೆ. ಮನಸ್ಸು ಒಂದು ಸರಿ ಮಾನಸಿಕವಾಗಿ ಅವನು ದೂರ ಹೋದಾದ್ರೆ ಇದ್ರೆ ಎಷ್ಟು ಬಿಟ್ಟರೆ ಎಷ್ಟು.